ವೇಸ್ಟ್ ಅಂತ ಬಿಸಾಕೋ ಮ್ಯಾಟಿಂದ ಯಾವ ರೀತಿಯಾಗಿ ನಾನು ರೀಯೂಸ್ ಮಾಡ್ಕೊಳ್ತೀನಿ ಅಂತ ನೋಡಿ. ಈ ಮ್ಯಾಟನ್ನು ಮತ್ತೆ ನಾವು ಯೂಸ್ ಮಾಡೋ ಥರ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನಿಮಗೀಗ ನಾನು ತೋರಿಸ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ನೋಡಿ, ಮ್ಯಾಟ್ ಫುಲ್ಲಾಗಿ ಹಾಳಾಗೋಗಿದೆ. ಈಗ ಅದನ್ನು ನಾನು ಯಾವ ರೀತಿಯಾಗಿ ಯೂಸ್ ಮಾಡ್ತೀನಿ ಅಂತ ನೋಡಿ. ಒಂದು ಓಲ್ಡ್ ನೈಟಿನ ತೆಗೆದುಕೊಂಡಿದ್ದೀನಿ, ಹಾಗೆ ಒಂದು ಓಲ್ಡ್ ಮ್ಯಾಟನ್ನು ತೆಗೆದುಕೊಂಡಿದ್ದೀನಿ. ಆ ನಂತರ ಆ ಮ್ಯಾಟಿಗೆ ಸರಿ ಹೊಂದುವಷ್ಟು ಬಟ್ಟೆನ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ನೈಟಿನೇ ಅಂತ ಅಲ್ಲ, ನಿಮ್ಮ ಹತ್ರ ಯಾವ ಬಟ್ಟೆ ಇದೆ ನೋಡಿ ಆ ಬಟ್ಟೆನ ಬಳಸ್ಕೊಳ್ಬೋದು. ಟೀ ಶರ್ಟ್ ಆಗಲಿ ಅಥವಾ ಟವೆಲ್, ಇನ್ನೇನಾದರೂ ಇದ್ದರೆ ಬಳಸ್ಕೊಳ್ಬೋದು. ನಾನಿಲ್ಲಿ ನೈಟಿನ ಬಳಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅದರ ಅಳತೆಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಇಟ್ಟು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದಕ್ಕೆ ಇಂತಿಷ್ಟೇ ಮೆಜರ್ಮೆಂಟ್ ಅಂತ ಇಲ್ಲ, ನಿಮ್ಮ ಮ್ಯಾಟ್ ಎಷ್ಟು ದೊಡ್ಡ ಇದೆ ನೋಡಿ ಅದರ ಪ್ರಕಾರ ಕಟ್ ಮಾಡೋದು. ನಾನು ಇಲ್ಲೊಂದು ಸ್ವಲ್ಪ 1 ಇಂಚ್ ಆಗುವಷ್ಟು ಹೆಚ್ಚಿಗೆ ತೊಗೊಂಡಿದ್ದೀನಿ ಆ ಕಡೆ ಈ ಕಡೆ, ಯಾಕಂದರೆ ಸ್ಟಿಚ್ ಹಾಕಲಿಕ್ಕೋಸ್ಕರ ಒಂದು ಸ್ವಲ್ಪ ಹೆಚ್ಚಿಗೆ ತೊಗೊಂಡಿದ್ದೀನಿ. ಆಯಿತು, ಇಷ್ಟೇ ಸಿಂಪಲಾಗಿ ಯಾರು ಬೇಕಂದರೂ ಹೊಲಿಗೆ ಗೊತ್ತಿಲ್ಲದಿದ್ದವರು ಸಹ ಮಾಡ್ಕೊಳ್ಬೋದು. ಇದನ್ನು ಕೈಯಲ್ಲೂ ಸಹ ಸೂಜಿ ದಾರ ತಗೊಂಡು ಸಹ ಸ್ಟಿಚ್ ಮಾಡ್ಬೋದು. ಆನಂತರ ನೋಡಿ, ನಾನು ಇಲ್ಲಿ ಮಷೀನಲ್ಲಿ ಸ್ಟಿಚ್ ಮಾಡೋದ್ರಿಂದ ಈ ಎಡ್ಜಸ್ಸನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಯಾಕಂದರೆ ಸ್ಟಿಚ್ ಮಾಡುವಾಗ ಸೂಜಿಗೆ ಸಿಕ್ಕಿದೆ ಸೂಜಿ ತಪ್ಪಿ ಕೈ ಮೇಲೆ ಬರುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಥರ ವೇಸ್ಟ್ ದಾರ ಗೀರ ಏನಾರು ಇದ್ದರೆ ಕಟ್ ಮಾಡಿ ತೆಗೆದುಬಿಡಿರಿ. ಆನಂತರ ನೋಡಿ, ತುಂಬ ಸಿಂಪಲಾಗಿ ಏನಿಲ್ಲ, ಒಂದು 2ರಿಂದ 3 ನಿಮಿಷದಲ್ಲೆಲ್ಲ ಆಗಿಬಿಡತ್ತೆ. ನೈಟಿನ ಕಟ್ ಮಾಡೋದು, ಮ್ಯಾಟನ್ನು ಅದರೊಳಗೆ ಇಡೋದು, ಸ್ಟಿಚ್ ಮಾಡೋದು ಅಷ್ಟೇ, ಇನ್ನೇನಿಲ್ಲ. ಫಟಾಫಟ್ ಅಂತ ಸ್ಟಿಚ್ ಮಾಡ್ಬೋದು ತುಂಬ ಈಸಿಯಾಗಿ. ನೋಡಿ, ಈ ರೀತಿ ಇಟ್ಟು ನಾನಿಲ್ಲಿ ಸ್ಟಿಚ್ ಮಾಡ್ತೀನಿ. ಈಗ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟವಾಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನೋಡಿ, ಇವಾಗ ಬಟ್ಟೆನ ಉಲ್ಟ ಹಾಕ್ಕೊಳ್ತಾ ಇದ್ದೀನಿ. ಉಲ್ಟ ಹಾಕ್ಕೊಂಡು ನಾನು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಇದು ಎರಡು ಸೈಡ್ ಓಪನ್ ಇದೆಯಲ್ಲ, ಎರಡು ಸೈಡ್ ನೈಟಿ ಆಗಿರೋದ್ರಿಂದ ಎರಡು ಸೈಡ್ ಕ್ಲೋಸ್ ಇದೆ, ಎರಡು ಸೈಡ್ ಮಾತ್ರ ಓಪನ್ ಇದೆ. ಹಾಗಾಗಿ ನಾನು ಒಂದು ಸೈಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಿಚ್ ಹಾಕಿ ಕ್ಲೋಸ್. ನೀವಿಲ್ಲಿ ಕೈಯಲ್ಲಿ ಮಾಡ್ತಾ ಇದ್ದೀರ ಅಂದರೆ ಹೆಮ್ಮಿಂಗ್ ಹಾಕೊಂಡು, ಅಂದರೆ ರನ್ನಿಂಗ್ ಸ್ಟಿಚ್ಚಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಮಷೀನಲ್ಲೇ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಫಾಸ್ಟಾಗಿ ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ, ಇದಕ್ಕೊಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ಇನ್ನು ಯಾವ್ಯಾವ ರೀತಿ ಇದು ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಮುಂಬರುವ ವಿಡಿಯೋದಲ್ಲಿ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳಿದ್ರೆ ತೋರಿಸ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಮಾಡ್ಬೋದು ಅಂತ. ಇನ್ನು ನೈಟಿಯಿಂದನೇ ಬೇರೆ ಮ್ಯಾಟೆಲ್ಲ ಮಾಡ್ಬೋದು, ಅದನ್ನು ಸಹ ತೋರಿಸ್ತೀನಿ.
ಆಯಿತು, ಒಂದು ಸೈಡ್ ಸ್ಟಿಚ್ ಹಾಕಿ ನಾನು ಈಗ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಏನು ಮಾಡ್ತೀನಿ ಅಂದರೆ, ಮ್ಯಾಟನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಮ್ಯಾಟನ್ನು ಅದರೊಳಗೆ ಹಾಕಿಬಿಡ್ತೀನಿ. ತುಂಬ ಈಸಿಯಾಗಿ ಈ ರೀತಿ ಮಾಡಿಕೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ, ಕೆಲಸನೂ ಫಾಸ್ಟ್ ಆಗುತ್ತೆ, ತುಂಬ ನೀಟಾಗೂ ಸಹ ಇರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಹಾಕ್ಕೊಳ್ಬೇಕು, ಮೂಲೆ ಎಲ್ಲ ಕರೆಕ್ಟ್ ಬರೋ ರೀತಿ. ನೋಡಿ, ಅದರೊಳಗೆ ಹಾಕಿದ್ದೀನಿ. ಇವಾಗ ಕಾಣಿಸ್ತಾ ಇದ್ದೀನಿ ನಿಮಗೆ, ಒಂದು ವೇಳೆ ಇಲ್ಲ ಅಂದ್ಕೊಳ್ಬೋದು. ನೋಡಿ, ಇದೆ, ಅದರೊಳಗೆ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಕಾಟನ್ ನೈಟಿ ಆದರೆ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಹಾಕ್ಕೊಂಡು ಬಿಡಬೇಕು. ಹಾಕ್ಕೊಂಡು ಈ ಸೈಡು ಸಹ ಕ್ಲೋಸ್ ಮಾಡ್ಕೊಳ್ಬೇಕು. ಎಡ್ಜಸ್ಸನ್ನು ಮಾತ್ರ ನೀಟಾಗಿ ಹೊಲ್ಕೊಳ್ಳಿ, ಯಾಕಂದರೆ ಅದು ದಪ್ಪ ಇರೋದ್ರಿಂದ ನಿಧಾನಕ್ಕೆ ಹೊಲಿಬೇಕು. ಮಷೀನಲ್ಲಿ ಹೊಲಿಯುವಾಗ ಕೈ ಮೇಲೆ ಬರುವಂಥ ಚಾನ್ಸ್ ಇರುತ್ತೆ. ಈಗ ನೋಡಿ, ಈ ಸೈಡ್ ಇದೆಯಲ್ಲ, ಆ ಎಡ್ಜಸ್ಸನ್ನು ಮ್ಯಾಟನ್ನು ಒಳಗೆ ಮಾಡಿ ಅದನ್ನು ಹೊಲಿದ್ಬಿಡ್ತೀನಿ. ಯಾಕಂದರೆ ಅಲ್ಲಿ ಬಟ್ಟೆ ದಪ್ಪ ಮ್ಯಾಟ್ ಇರೋದ್ರಿಂದ ದಪ್ಪ ಆಗುತ್ತೆ. ಹಾಗಾಗಿ ಅದನ್ನು ಮತ್ತೆ ಮಷೀನಿಂದ ದಾಟಿ ಕೈಗೆ ಬರುವ ಚಾನ್ಸ್ ಇರುತ್ತೆ. ಈ ರೀತಿ ಮ್ಯಾಟನ್ನು ಒಳಗಡೆ ದೂಡ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ. ಪೂರ್ತಿ ಲೈನ್ ಸ್ಟಿಚ್ ಹಾಕ್ಬಿಡ್ತೀನಿ. ಇದು ನಾನು ಟ್ರೈಪೋಡ್ ಸ್ಟ್ಯಾಂಡನ್ನು ಮಷೀನಿಗೆ ಹಾಕ್ಕೊಂಡ್ರಿಂದ ಅದು ಸ್ಟಿಚಿಂಗ್ ಮಾಡುವಾಗ ಕ್ಯಾಮರಾ ಶೇಕ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಹಾಕಿ ಶೇಕ್ ಆದ ಥರ ಬರುತ್ತೆ. ಮೋಟ್ರಲ್ಲಿ ಹೊಡೆಯುವಾಗ ಶೇಕ್ ಆಗುತ್ತೆ. ನೋಡಿ, ಇವಾಗ ಸ್ಟಿಚಿಂಗ್ ಆಯಿತು, ಮ್ಯಾಟ್ ಒಳಗಡೆ ಉಳೀತು. ಈಗ ಏನು ಮಾಡುವ, ಎಷ್ಟಕ್ಕೂ ಸಹ ಬಿಡ್ಬೋದು, ಏನೂ ಆಗಲ್ಲ. ಆದರೆ ನಾವು ಒಂದು 4 ಹೊಲಿಗೆನ ಹಾಕೊಳ್ಳುವ, ಜಾಸ್ತಿ ನೀವು ಬೇಕು ಅಂದರೆ ಜಾಸ್ತಿನೂ ಹಾಕ್ಕೊಳ್ಬೋದು, ಉದ್ದಕ್ಕೂ ಹಾಕ್ಕೊಳ್ಬೋದು, ಅಡ್ಡಕ್ಕೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಅಡ್ಡದಾಗಿ ಒಂದು 4 ಹೊಲಿಗೆನ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ನೀವು ಬೇಕಂದ್ರೆ ಹಾಕ್ಬೋದು. ಇದೇ ರೀತಿ ನೀವು ರನ್ನಿಂಗ್ ಸ್ಟಿಚಲ್ಲಿ ಕೈಯಲ್ಲಿ ಹಾಕ್ಕೊಂಡ್ರೆ ಆಯಿತು. ಇವಾಗ ನೋಡಿ, ನೀಟ್ ಮಾಡ್ಕೊಳ್ತಾ ಇದ್ದೀನಿ, ಒಳಗಡೆ ಇರೋದು ಫೋಲ್ಡ್ ಆಗಬಾರ್ದು ಅಂತ. ಆನಂತರ ಕೈಯನ್ನು ದೂರ ಇಟ್ಕೊಳ್ಬೇಕು, ಯಾಕಂದರೆ ಬಟ್ಟೆ ತುಂಬ ದಪ್ಪ ಇರುತ್ತೆ, ಹಾಗಾಗಿ ಮಿಸ್ ಆಗಿ ಕೈ ಮೇಲೆ ಬರುವ ಚಾನ್ಸ್ ಇರುತ್ತೆ. ನೋಡಿ, ಸ್ವಲ್ಪ ಎತ್ತರ ಬಂತಲ್ಲಿ ದಾಟ್ತಾ ಇರಲಿಲ್ಲ, ಸ್ವಲ್ಪ ನೆಗೆದುಕೊಡ್ಬೇಕು ಮಷೀನನ್ನು ನೋಡಿಕೊಂಡು. ನೋಡಿ, ಕೈ ಎಷ್ಟು ದೂರ ಇಟ್ಕೊಂಡಿದ್ದೀನಿ ನಾನಂತ. ಕೈಯನ್ನು ದೂರ ಇಟ್ಟು ಸ್ಟಿಚ್ ಮಾಡಬೇಕು. ಇದೇ ರೀತಿ ನಾನು ಒಂದು 4 ಹೊಲಿಗೆನ ಹಾಕ್ಕೊಂಡಿದ್ದೀನಿ ದೂರ ದೂರಕ್ಕೆ. ನಾನಿಲ್ಲಿ ಅಡ್ಡಲಾಗಿ ಹಾಕ್ಕೊಂಡಿದ್ದೀನಿ, ಉದ್ದಕ್ಕೂ ಸಹ ಹಾಕ್ಕೊಳ್ಬೋದು. ನಿಮ್ಗೆ ಯಾವ ರೀತಿ ಆಗುತ್ತೆ ನೋಡಿ, ಆ ರೀತಿ ಸ್ಟಿಚ್ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ನಾವಿಲ್ಲಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ಕೇವಲ 5 ನಿಮಿಷದಲ್ಲೆಲ್ಲ ಮುಗಿದೋಗುತ್ತೆ. ಮತ್ತು ಮ್ಯಾಟು ಸಹ ರೀಯೂಸ್ ಮಾಡ್ಕೊಂಡ ಥರನೂ ಆಗುತ್ತೆ. ಆಯಿತು, ನಾನು ಇಷ್ಟೇ ಹೊಲಿಗೆ ಹಾಕಿದ್ದೀನಿ, ಜಾಸ್ತಿ ಎಲ್ಲ ಹಾಕಿಲ್ಲ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ರೆಡಿಯಾಗಿ ಹೋಯಿತು ಮ್ಯಾಟ್. ಇದೇ ರೀತಿ ನಿಮ್ಮ ಹತ್ರ ಎಷ್ಟು ಮ್ಯಾಟ್ ಇದೆ ಅದನ್ನು ಇದೇ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿರುವಂಥ ಮ್ಯಾಟ್ ರೆಡಿ ಆಯಿತು. ಎಷ್ಟು ಹಳೆಯ ನೈಟಿ ಬಿಸಾಕಬೇಕು ಅನ್ನುವಂತಹ ಓಲ್ಡ್ ಮ್ಯಾಟಿಂದ ಈ ರೀತಿ ಸುಂದರವಾದಂತಹ ಮ್ಯಾಟ್ ಮತ್ತು ಹಳೆ ನೈಟಿನ ಯೂಸ್ ಮಾಡಿಕೊಂಡು ಈ ರೀತಿ ಮ್ಯಾಟನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿರುವಂಥ ಮ್ಯಾಟು, ಸಾಫ್ಟಾಗಿ ಚೆನ್ನಾಗಿದೆ ಮ್ಯಾಟು ಸಹ ರೆಡಿ ಆಯಿತು. Thank you friends, thank you for watching my channel. Thank you.